KRS ಪಕ್ಷಕ್ಕೆ ಹಾಕಿದ್ದೀನಿ. ಮೂರ ಹತ್ರನೂ ದುಡ್ಡು ಇಸ್ಕೊಂಡಿದ್ದೀನಿ. ಯಾರು ದುಡ್ಡು ಹಂಚ್ತಾ ಇಲ್ಲ? ಬಿಜೆಪಿ ಹಂಚ್ತಾ ಇಲ್ಲ, JDS ಹಂಚ್ತಾ ಇಲ್ಲ, ಕಾಂಗ್ರೆಸ್ ಹಂಚ್ತಾ ಇಲ್ಲ, ಯಾರ್ದು ಹಂಚ್ತಾ ಇಲ್ಲ. ನನಗೆ ಕೊಟ್ಟವ್ರೆ ದುಡ್ಡು. ನಾನೇ ಹೇಳ್ತಾ ಇದೀನಲ್ಲ, ನಾನು ಇಸ್ಕೊಂತೀನಿ, ನಾನು ಓಟ್ ಹಾಕಲ್ಲ. ಹಾಕಿದ್ದೀನಿ ಓಟ್ ಹೊಸ ಇದಕ್ಕೆ ಹಾಕಿದ್ದೀನಿ, KRS ಪಕ್ಷಕ್ಕೆ ಹಾಕಿದ್ದೀನಿ. ಮೂರ ಹತ್ರನೂ ದುಡ್ಡು ಇಸ್ಕೊಂಡಿದ್ದೀನಿ.
ನಾವೀಗ ಕೋಲಾರ ಲೋಕಸಭಾ ಕ್ಷೇತ್ರದ ಚಿಂತಾಮಣಿಯ ಆಜಾದ್ ಪಾರ್ಕ್ನಲ್ಲಿದ್ದೀವಿ, ಆಜಾದ್ ಚೌಕ್ನಲ್ಲಿ. ಬನ್ನಿ, ಅಲ್ಲಿ ಜನರನ್ನ ಮಾತಾಡ್ಸೋಣ.
ಇಲ್ಲಿ ದುಡ್ಡು ಯಾರು ಹಂಚ್ತಾರೆ ಜಾಸ್ತಿ ಅವ್ರಿಗೆ ಓಟ್ ಹಾಕ್ತಾರೆ. ಎಲ್ಲ ಮಾರ್ಕೊಂಡ್ಬಿಟ್ಟವ್ರೆಲ್ಲ. ರೋಡ್ ಫಸ್ಟ್ ಕೆಲ್ಸಗಳು ನೋಡಲ್ಲ. ಇಲ್ಲಿ ರೋಡ್ ಹೆಂಗಿದೆ, ನೀರು ಹೆಂಗಿದೆ, ಸ್ವಚ್ಛತೆ ಹೆಂಗಿದೆ, ಅಲ್ಲಿ ಮಾರ್ಕೆಟ್ ನೋಡ್ಬೇಕು. ಮಾರ್ಕೆಟು ಲೇಡೀಸ್ ಇದಕ್ಕೂ ಹೋಗಕ್ಕೂ ಜಾಗ ಇಲ್ಲ, ಎಲ್ಲೋಗ್ತಾರೆ? ದುಡ್ಡೆಲ್ಲ ಎಲ್ಲೋಗುತ್ತೆ? ಟ್ಯಾಕ್ಸ್ ದುಡ್ಡೆಲ್ಲ ಎಲ್ಲ ಮೋಸ. ಏನ್ ಮಾಡೋಕ್ಕಾಗಲ್ಲ. ಜನ ಬುದ್ಧಿ ಕಲಿಬೇಕಷ್ಟೇ, ಜನರಿಗೆ ಬುದ್ಧಿ ಇಲ್ಲ. ದುಡ್ಡು ನೈಟ್ ನೈಟ್ ಹಂಚ್ತಾರೆ, ಪ್ರತಿಯೊಬ್ಬನಿಗೂ ಹಂಚ್ತಾರೆ ದುಡ್ಡು. ಎಲ್ಲೂ ದುಡ್ಡು ಹಂಚ್ತವ್ರೆ. ಮೂರ ಹತ್ರನೂ ದುಡ್ಡು ಇಸ್ಕೊಂಡಿದ್ದೀನಿ, KRS ಪಕ್ಷಕ್ಕೆ ಹಾಕಿದ್ದೀನಿ. ಮೂರ ಹತ್ರನೂ ದುಡ್ಡು ಇಸ್ಕೊಂಡಿದ್ದೀನಿ.